ನಮಸ್ಕಾರ. ನಿಮ್ಮ ಮನೆಯಲ್ಲಿ ಈ ವಸ್ತುಗಳು ಖಾಲಿಯಾಗದಂತೆ ನೋಡಿಕೊಳ್ಳಿ. ಈ ವಸ್ತುಗಳು ಖಾಲಿಯಾದಂತೆ ನಿಮ್ಮ ಸಂಪತ್ತು, ಹಣ, ನೆಮ್ಮದಿಯು ಕ್ರಮೇಣ ಖಾಲಿಯಾಗುತ್ತದೆ. ಇದರಿಂದ ಜೀವನದಲ್ಲಿ ಅನೇಕ ರೀತಿಯ ಕಷ್ಟಗಳು ಎದುರಾಗುತ್ತವೆ. ಶಾಸ್ತ್ರದ ಪ್ರಕಾರ ಹಾಗೂ ವಾಸ್ತು ನಿಯಮದ ಪ್ರಕಾರ ಮನೆಯಲ್ಲಿ ಯಾವ ವಸ್ತುಗಳನ್ನು ಸಂಪೂರ್ಣವಾಗಿ ಖಾಲಿ ಮಾಡಬಾರದು, ಇದರಿಂದ ಏನಾಗುತ್ತದೆ ಎಂದು ಈಗ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ Daivamahiti ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನೀಡುವಂತಹ ಎಲ್ಲ ರೀತಿಯ ಮಾಹಿತಿಗಳು ನಿಮ್ಮ ಮೊಬೈಲಿಗೆ ಬರುತ್ತದೆ. ಮನೆಯಲ್ಲಿ ಕೆಲವು ಪ್ರತ್ಯೇಕ ವಸ್ತುಗಳು ಖಾಲಿ ಆಗದಂತೆ ನೋಡಿಕೊಳ್ಳಬೇಕು ಎಂದು ಆಗಿನಿಂದಲೂ ನಮ್ಮ ಹಿರಿಯರು ಹೇಳುತ್ತಲೇ ಬಂದಿದ್ದಾರೆ. ಚೆನ್ನಾಗಿದ್ದ ಜೀವನದಲ್ಲಿ ಇದ್ದಕ್ಕಿದ್ದಂತೆ ಕಷ್ಟಗಳು ಎದುರಾಗುತ್ತಿದ್ದರೆ ತಿಳಿಯದೋ ತಿಳಿದೋ ನಿಮ್ಮ ಮನೆಯಲ್ಲಿ ಖಾಲಿಯಾಗುವ ಈ ವಸ್ತುಗಳು ಕಾರಣವಾಗುತ್ತವೆ. ಮೊದಲನೆಯದಾಗಿ, ನಿಮ್ಮ ಅಡುಗೆ ಕೋಣೆಯಲ್ಲಿ ಬಳಸುವ ಉಪ್ಪು ಎಂದಿಗೂ ಸಂಪೂರ್ಣವಾಗಿ ಮನೆಯಲ್ಲಿ ಖಾಲಿಯಾಗಬಾರ್ದು. ಉಪ್ಪು Lakshmi ದೇವಿಯ ಸ್ವರೂಪ. ಇಂತಹ ಉಪ್ಪು ಮನೆಯಲ್ಲಿ ಒಂದು ಚೂರು ಇಲ್ಲದಂತೆ ಖಾಲಿಯಾದರೆ ನಿಮ್ಮ ಮನೆಯಲ್ಲಿ Lakshmi ದೇವಿ ನೆಲೆಸುವುದಿಲ್ಲ. ಹಾಗೆ ಎರಡನೆಯದಾಗಿ, ದೇವರ ಕೋಣೆಯಲ್ಲಿ ಬಳಸುವ ಅರಿಶಿಣ ಕುಂಕುಮ ಸಂಪೂರ್ಣವಾಗಿ ಖಾಲಿಯಾಗುವಂತೆ ಮಾಡಬಾರದು. ಇದರಿಂದ ಮನೆಗೆ ಪ್ರತಿಕೂಲ ಶಕ್ತಿಗಳು ಪ್ರವೇಶ ಮಾಡಬಹುದು. ಮೂರನೆಯದಾಗಿ, ಅಡುಗೆ ಮನೆಯಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಅಡುಗೆ ಪದಾರ್ಥ ಇಲ್ಲದ ಪಾತ್ರೆ ಇರಿಸುವುದು, ಅಂದರೆ ಆಹಾರವನ್ನು ಸಂಪೂರ್ಣವಾಗಿ ಪಾತ್ರೆಯಲ್ಲಿ ಖಾಲಿ ಮಾಡಬಾರದು. ಒಂದು ತುತ್ತಾದರೂ ಅನ್ನ ಅಥವಾ ಆಹಾರ ಆ ಪಾತ್ರೆಯಲ್ಲಿ ಇರುವಂತೆ ಬಿಡಬೇಕು. ಹಾಗೆ ನಾಲ್ಕನೆಯದಾಗಿ, ಅಡುಗೆ ಮನೆಯಲ್ಲಿ ಬಳಸುವ ಧಾನ್ಯಗಳು ಅಕ್ಕಿ, ಬೇಳೆ, ರಾಗಿ, ಗೋಧಿ ಹೀಗೆ ಧಾನ್ಯಗಳು ಸಂಪೂರ್ಣವಾಗಿ ಖಾಲಿಯಾಗಲು ಬಿಡಬಾರದು. ಹೀಗೆ ಧಾನ್ಯಗಳು ಡಬ್ಬಿ ಖಾಲಿಯಾಗಲು ಬಿಡಬೇಡಿ. ಯಾರ ಮನೆಯಲ್ಲಿ ಧಾನ್ಯಗಳು ಸಮೃದ್ಧಿಯಾಗಿರುತ್ತದೋ ಅವರ ಮನೆಗೆ Lakshmi ದೇವಿಯ ಅನುಗ್ರಹ ಹೆಚ್ಚಾಗಿ ಇರುತ್ತೆ. ಹಾಗೆ ಐದನೆಯದಾಗಿ, ಸ್ನಾನದ ಮನೆಯಲ್ಲಿ ಬಳಸುವ ಬಕೆಟ್ ಸದಾ ನೀರು ತುಂಬಿರಲಿ. ಖಾಲಿ ಬಕೆಟನ್ನು ಬೆಳಗ್ಗೆ ಎದ್ದ ತಕ್ಷಣ ನೋಡುವುದು ಒಳ್ಳೆಯದಲ್ಲ ಮತ್ತು ಒಡೆದು ಹೋದ ಬಿಂದಿಗೆ ಅಥವಾ ಬಕೆಟ್ ಬಳಸಬಾರದು. ದೇವರ ಮನೆಯಲ್ಲಿ ಒಂದು ಚೊಂಬಿನಲ್ಲಿ ನೀರು ಇಡುವ ಅಭ್ಯಾಸ ಈಗ ಎಲ್ಲರಿಗೂ ಇದೆ. ಆದರೆ ದೇವರ ಮನೆಯಲ್ಲಿರುವ ನೀರು ಎಂದಿಗೂ ಖಾಲಿಯಾಗಬಾರದು ಮತ್ತು ದೇವರ ಕೋಣೆಯಲ್ಲಿ ಇರುವ ನೀರಿಗೆ ತುಳಸಿ ಎಲೆ ಅಥವಾ ಗಂಗಾಜಲ ಬೆರೆಸಿದರೆ ಇದು ತುಂಬ ಒಳ್ಳೆಯದು. ಆರನೆಯದಾಗಿ, ನಿಮ್ಮ ಮನೆಯಲ್ಲಿ ಖಜಾನೆ ಸಂಪೂರ್ಣವಾಗಿ ಖಾಲಿ ಮಾಡಬಾರ್ದು. ಮನೆಯಲ್ಲಿ ದುಡ್ಡು ಇಡಲು ಒಂದು ಜಾಗ ಇದ್ದೇ ಇರುತ್ತದೆ. ಆ ಜಾಗ ಅಥವಾ ಆ ಬೀರು ಎಂದಿಗೂ ಸಂಪೂರ್ಣವಾಗಿ ಖಾಲಿಯಾಗಬಾರ್ದು. ನಾಣ್ಯಗಳು, ನೋಟುಗಳು ಸದಾ ದುಡ್ಡು ಇಡುವ ಜಾಗದಲ್ಲಿ ಸ್ವಲ್ಪವಾದರೂ ದುಡ್ಡು ನಾಣ್ಯ ಇಡಲೇಬೇಕು. ಏಳನೆಯದಾಗಿ, ಪುರುಷರಾಗಲಿ ಮಹಿಳೆಯರಾಗಲಿ ತಾವು ಬಳಸುವ ಪರ್ಸ್ ಅಥವಾ ಬ್ಯಾಗ್ ಎಂದಿ ಎಂದಿಗೂ ಹಣ ಇಲ್ಲದೆ ಬಳಸಬಾರದು. ಅಂದರೆ ಖಾಲಿ ಪರ್ಸ್ ಬಳಸುವುದು ಶುಭವಲ್ಲ.
ಇಂತಹ ಹೆಚ್ಚಿನ ಮಾಹಿತಿಗಾಗಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ನಮ್ಮ Daivamahiti channel ಮುಖಾಂತರ ಭೇಟಿಯಾಗೋಣ. ಧನ್ಯವಾದಗಳು.